ಅಲ್ಲಿ ಸಮರ್ಥವಾಗಿ ಕೆಲಸ ಮಾಡುವಂತ ಒಂದಷ್ಟು ಹೋರಾಟಗಾರರು, ಆ ಥರದ ಕ್ಷತ್ರಿಯರು, ಇಂಟೆಲೆಕ್ಚುಯಲ್ ಆಗಿ ಕ್ಷತ್ರಿಯರಾಗಿರುವಂತ ಕೆಲವರು ಬೇಕಾಗಿದ್ದಾರೆ. ದೃಷ್ಟಿಯಿಂದ ಯಾರಾದರೂ ಹಿರಿಯರಿದ್ದವರು ಅವರು ಕೂಡ ಆಲೋಚನೆ ಮಾಡಬಹುದು ಅಂತ. ಇನ್ನು ನಾಲ್ಕನೇದಾಗಿ ಪ್ರತ್ಯಕ್ಷವಾಗಿ ಆನ್ ಮಾಡಬಲ್ಲಂತ ಸಮಾವೇಶಗಳನ್ನ ಮಾಡಬಲ್ಲಂತ ಒಂದು ಪ್ರಯತ್ನವನ್ನು ಮಾಡುವಂತಾಗಬೇಕು. ಹೀಗೆ ನಾಲ್ಕಾರು ದಿಕ್ಕುಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ. ಅನೇಕರಿಗೆ ಅನ್ಸಿರ್ಬೋದು, ಏನ್ ಅನ್ಸಿದೆ ಅಂತಂದ್ರೆ ಸ್ವಾಮೀಜಿಯವರಿಗೆ ನಿಷೇಧ ಹಾಕಿ ಸ್ವಾಮೀಜಿಯವರ ನಿಷೇಧವನ್ನ ಹಿಂತೆಗೆದುಕೊಳ್ಳುವಂತ ಹೋರಾಟ, ಅದನ್ನ ಶಾಶ್ವತವಾಗಿ ಇಲ್ಲವಾಗಿಸುವಂತ ಪ್ರಯತ್ನವನ್ನ ನಾವು ಹೋರಾಟವನ್ನ ನಿಮ್ಮ ಮುಂದೆ ಇರಿಸುವಂತ ಪ್ರಯತ್ನ ಮಾಡ್ತೀವಿ. ನಾವೆಲ್ಲರೂ ಸೇರಿಕೊಂಡು ಈ ಹೋರಾಟವನ್ನ ಹಿಂದೂ ಸಮಾಜದ, ಇದು ಬರೀ ಲಿಂಗಾಯತ ವೀರಶೈವ ಸಮಾಜದ ಸಮಸ್ಯೆ ಅಂತಲ್ಲದೆ ಇದು ಹಿಂದೂ ಸಮಾಜಕ್ಕೆ ಒದಗಿರುವಂತ ದೃಷ್ಟಿಯಿಂದ ಇದಕ್ಕೊಂದು ಪರಿಹಾರ ಹುಡುಕುವಂತ ಪ್ರಯತ್ನ ಇವತ್ತಾದ್ರೆ ಬಹಳ ಚಂದ ಅಂತ. ಆ ಕಾರಣಕ್ಕೆ ನನ್ಗೆ ಅನ್ಸೋದೇನು ಅಂತಂದ್ರೆ, ಸಭೆಯನ್ನ ಆಯೋಜನೆ ಮಾಡಿರೋದು ನಾವೆಲ್ಲ ಸೇರ್ಕೊಂಡು ಸ್ವಾಮೀಜಿಯವ್ರನ್ನ ಕರೆದಿರೋದು ಯಾಕೆ ಅಂತಂದ್ರೆ, ನೀವು ಬಂದ್ರೆ ಮಾತ್ರ ಬಹಳ ಸ್ವಾಮೀಜಿಯವ್ರನ್ನೇ ಕೇಂದ್ರವಾಗಿ ಇಟ್ಕೊಂಡು ನೀವೇ ಮಾತಾಡಿ ನೀವೇ ಹಿಂಗ್ ಮಾಡಿ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.